ರೇವತಿ, ರೇವತಿ, ಒಳಗಡೆ ಏನು ಮಾಡ್ತಾ ಇದೀಯ? ಬಾರೆ ಹೊರಗೆ.
ಏನ್ರಿ ಒಂದೇ ಸುಮ್ಮನೆ ಕೂಗ್ತಾ ಇದ್ದೀರಾ? ಈಗ ತಾನೇ ಹೊಲದಿಂದ ಬಂದಿದ್ದೀನಿ. ಇನ್ನೂ ಕಸ ಗುಡಿಸ್ಬೇಕು, ಪಾತ್ರೆ ತಿಕ್ಬೇಕು, ಅಡುಗೆ ಬೇರೆ ಮಾಡಬೇಕು.
ಅಲ್ಲವೇ, ಕಸಗೂಡಿಸಿ ಮುಸುರೆ ತಿಕ್ಕುವುದು ಒಂದು ದೊಡ್ಡ ಕೆಲಸ ನಿನಗೆ?
ಹಾ, ನೀವೇನು ಗಂಡಸರು ಒಂದು ಕೆಲಸ ಮಾಡಿ ಒಂದು ತಾಸು ಗಂಟೆ ಹರಟೆ ಹೊಡೆದ್ರು ನಡೆಯುತ್ತೆ. ಆದರೆ ನಮ್ಮಂಥ ಹೆಣ್ಮಕ್ಳ ಜೀವನ ಹಾಗಲ್ಲ. ಹೊಲದಲ್ಲಿ ಎಷ್ಟೇ ಕೆಲಸ ಮಾಡಿ ದನಿವಾದ್ರೂ ಕೂಡ ಆ ದನಿವನ್ನು ಪಕ್ಕಕ್ಕಿಟ್ಟು ಈ ಅಂಧಕಾರದ ಮನೇನ ಚಂದವಾಗಿ ಬೆಳಗುವುದು ಹೆಣ್ಣಿನ ಕರ್ತವ್ಯ ಅಲ್ವೇನ್ರಿ?
ನಿಜ ರೇವತಿ, ಅದಕ್ಕಂತ ಹೆಣ್ಣನ್ನು ದೇವತೆ ಎಂದು ಪೂಜೆ ಮಾಡುತ್ತಾರೆ ನಮ್ಮ ದೇಶದ ಜನ. BM ಪದವೀರಳಾದ ನೀನು ಈ ಬಡ ರೈತನ ಕೈ ಹಿಡಿದಾಗ ನನ್ನ ಸಂಸಾರದ ಬಂಡಿ ಇಷ್ಟೊಂದು ಸುಗಮವಾಗಿ ಸಾಗುತ್ತದೆ ಎಂದು ನಾನು ಭಾವಿಸಿರಲಿಲ್ಲ. ನೀನು ಬಂದು ನನ್ನೊಡನೆ ಬದುಕು ಸಾಗಿಸಿದಾಗ ಗೊತ್ತಾಯಿತು ನೀನೇ ಈ ನಿಜವಾದ ಒಕ್ಕಲಿಗನ ಒಡತಿ ಎಂದು.
ನಾನು ಎಷ್ಟೇ ಶಾಲೆ ಕಲಿತರೆ ಏನಾಯ್ತು? ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೇ ಮೇಲೆ ಎನ್ನುವ ಗಾದೆ ಮಾತು ನಿಮಗ್ ಗೊತ್ತಿಲ್ವಾ? ಸಾವಿರಾರು ಜನರನ್ನು ದ್ವೇಷ ಮಾಡುವ ಆ ಶ್ರೀಮಂತನ ಕೈ ಹಿಡಿಯುವುದಕ್ಕಿಂತ ಒಳ್ಳೆ ಮನಸ್ಸಿರುವ ಈ ದೇಶಕ್ಕೆ ಅನ್ನ ಹಾಕುವ ಈ ರೈತನ ಸತಿ ಆಗಿರ್ವಲ್ಲ, ಅದು ನನ್ನ ಪುಣ್ಯ ರೀ.
ಪುಣ್ಯ ನಿನ್ನದಲ್ಲ ರೇವತಿ. ಸಾಕಷ್ಟು ಶ್ರೀಮಂತರು ಗಗನದೆತ್ತರ ನಿನಗೆ ಆಸೆ ತೋರಿಸಿದರು. ಅವರ ಆಸೆಗೆ ಮರುಳಾಗದೆ ರಟ್ಟೆ ಮುರಿದು ದುಡಿಯುವ ಈ ರೈತನನ್ನು ಸತಿಯಾಗುವುದಕ್ಕೆ ನಂಬಿದೆಯಲ್ಲ, ನಿನ್ನಂತ ಗುಣವುಳ್ಳ ಹೆಂಡತಿಯನ್ನು ಪಡೆಯುವುದಕ್ಕೆ ನಾನು ಪುಣ್ಯ ಮಾಡಿದ್ದೇನೆ ರೇವತಿ, ನಾನು ಪುಣ್ಯ ಮಾಡಿದ್ದೇನೆ.
ಯಾಕ್ರಿ ಹಾಗಂತೀರಾ? ಈ ನಮ್ಮ ಜೀವ ಇರೋವರೆಗೂ ಜೋಡಿ ಎತ್ತಿನ ಬಂಡಿಯಂತೆ ಹೀಗೆ ನಾವಿಬ್ರು ಜೋಡಿಯಾಗಿ ಬಾಳೋಣ. ಸರಿ ಸರಿ, ತುಂಬಾ ಹೊತ್ತಾಯ್ತು, ಬನ್ನಿ ಊಟ ಮಾಡೋರಂತೆ.
ನಿಂತಿಕೋ ರೇವತಿ, ನಿಂತಿಕೋ.
ಯಾಕ್ರಿ, ನಿಮಗಿನ್ನೂ ಹಶುವಾಗಿಲ್ಲೇನು?
ಹಸಿವಾಗಿದೆ ರೇವತಿ, ಆದರೆ ಹೊಟ್ಟೆ ಹಸಿವಲ್ಲ. ನಿನ್ನಂತ ಸ್ತ್ರೀ ರತ್ನವನ್ನು ಪಡೆದ ಈ ನಿನ್ನ ಗಂಡನಿಗೆ ನಿನ್ನ ಬಾಯಿಂದ ಬರುವ ಕೋಗಿಲೆ ಕಂಠದಿಂದ ಪ್ರೇಮ ಕಾವ್ಯವನ್ನು ಕೇಳಿ, ನಿನ್ನ ಬಾಯಿಂದ ಬರುವ ಪ್ರೇಮ ಕಂಠದಿಂದ ಕಾವ್ಯವನ್ನು ಕೇಳಿ ದಾಹವನ್ನು ಇಂಗಿಸಿಕೊಳ್ಳಬೇಕೆಂಬ ಆಸೆಯಾಗಿದೆ.
ಏನ್ರಿ ಇದು? ಇದು ಹಾಡಿ ಕುಣಿಯೋ ಸಮಯ ಏನ್ರಿ?
ಹುಚ್ಚಿ, ಗಂಡ ತೋರಿಸುವ ಪ್ರೀತಿ, ತಾಯಿ ತೋರಿಸುವ ವಾತ್ಸಲ್ಯ ಇವೆರಡಕ್ಕೂ ಯಾವ ಸಮಯವಾದರೇನು? ಬಾರೆ ನನ್ನ ಊರ್ವಶಿ, ಈ ನಿನ್ನ ಗಂಡನನ್ನು ಆಧರಿಸಿ.
ನೀವು ಹೇಳಿದಂತೆ ಆಗ್ಲಿ ರೀ.
ಗೀತಾಂಜಲಿ ಹಾಲು ಗೆಡ್ಡೆಗಿ ವಾರಿಗೆನ್ನಿಗಿ ನಮ್ಮೂರ ಹೆಣ್ಣಿಗಿ. ಪುಷ್ಪಾಂಜಲಿ ಕೊಂಡೆ ಹಣ್ಣಿಗಿ ಬಾಳೆದಿಂಡಿಗಿ ದಾಳಿಂಬೆ ಹಣ್ಣಿಗಿ.
ಗೀತಾಂಜಲಿ ಹಾಲುಗಡ್ಡೆಗೆ ವಾಲಿಗಡ್ಡೆಗೆ ನಮ್ಮೂರ ಹೆಣ್ಣಿಗೆ. ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆಹಣ್ಣಿಗೆ ದಾಳಿಂಬೆ ಹಣ್ಣಿಗೆ. ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಕಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲುಗೆಡ್ಡೆಗೆ ವಾರುಗೆಡ್ಡೆಗೆ ನಮ್ಮೂರು ಹೆಣ್ಣಿಗೆ. ನೀನು ಮೈಯ ಮೇಲೆ ಜಾರಿ ಹೋಗಲು ನಾಜಾಕಲೇನು ನಿನ್ನನ್ನು ಚಚ್ಚ ಸೋರಲು. ಮಂಜಾಕಲೇನು ನಿನ್ನ ಕುಕ್ಕು ತಪ್ಪು ಮಾಡಲು. ತೋರಾಕಲೇನು ನಿನ್ನ ಹೊತ್ತುಕೊಂಡು ಹೋಗಲು. ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು. ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲುಗಡ್ಡೆಗೆ ವಾರಗಡ್ಡೆಗೆ ನಮ್ಮೂರು ಹೆಣ್ಣಿಗೆ. ಕೈಲಾಸ ಕೈಯಲ್ಲಿ ನೀನು ನನ್ನ ಸಂಗ ಇದ್ದರೆ, ಆಕಾಶ ಜೇಬಲಿ ನಿನ್ನ ನಗು ಹೀಗೆ ಇದ್ದರೆ, ತೋಳು ನಿನ್ನ ಮಾತು ಕೇಳಿದರೆ, ನೀರಿ ಸಾಗರ ನಿನ್ನ ಭಾವ ಹೀಗೆ ಇದ್ದರೆ, ಹೋದದೆ ನೀನು ಜಿಂಕೆಯಾಗಿಯೇ, ಹಾರದೆ ನಾನು ಹಕ್ಕಿಯಾದೆ. ಹೋದನೆ ಕಾವರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಲಾ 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 ಲಾ. ಲಾ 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 ಲಾ.
ಸರಿ, ಈಗ್ಲಾದ್ರೂ ಬರ್ತೀರಾ ಊಟಕ್ಕೆ? ಬನ್ನಿ.
ರೇವತಿ, ಗೋವಿನ ಜೋಳದ ಪೈರಿಗೆ ಕಾಡು ಮೆಕ್ಕಗಳ ಕಾಟ ಜಾಸ್ತಿ ಆಗಿದೆ. ಅದಕ್ಕೆ ನನ್ನ ತಮ್ಮನನ್ನು ಹೊಲಕ್ಕೆ ಕಳುಹಿಸಬೇಕೆಂದರೆ ಅವನು ಮಹದಾಯಿಯ ಸಲುವಾಗಿ ಮುಖ್ಯಮಂತ್ರಿಗಳ ಕಡೆ ಭೇಟಿಯಾಗಲು ಬೆಂಗಳೂರಿಗೆ ಹೋಗಿದ್ದಾನೆ.
ಹಾಗಾದ್ರಿ
ಅದಕ್ಕೆ ನಾನೇ ಹೊಲಕ್ಕೆ ಹೋಗಿ ಮಲಬೇಕು, ನೀನು ಮನೆಯಲ್ಲಿ ಹುಷಾರಾಗಿರು.
ಅಲ್ಲ ರೀ, ಇಂಥ ರಾತ್ರಿಯಲ್ಲಿ ಮನೆಯಲ್ಲಿ ನಾನು ಒಬ್ಬಳೇ ಇರ್ಬೇಕಾ?
ಯಾಕೆ ರೇವತಿ, ಭಯಪಡುವುದಕ್ಕೆ ನಮ್ಮ ಮನೆಯೇನು ಕಾಡಲ್ಲಿದೆಯಾ? ಅಕ್ಕಪಕ್ಕ ಮನೆಗಳಿವೆ, ನೀನೇನು ಭಯಪಡಬೇಡ. ನಾನು ಬೆಳಗ್ಗೆ ಎದ್ದು ಬೇಗನೆ ಬರ್ತೇನೆ.
ಸರಿ, ಬೇಗ ಬಂದ್ಬಿಡಿ.
ರೇವತಿ, ಏಯ್! ರೇವತಿ, ರಾತ್ರಿ ಹೊತ್ತಿನಲ್ಲಿ ಗಂಡನ ರತಿಕ್ರಿಯೆ ಆಡೋದು ಬಿಟ್ಟು ಗಂಡನನ್ನು ಹೊಲಕ್ಕೆ ಕಳಿಸಿ ಈ ಚಳಿಯಲ್ಲಿ ಮೈ ನಡುಸುತ್ತಾ ಮಲಗಿರುವ ಹೊತ್ತು ಹೆಣ್ಣೆ. ಈ ಅರ್ಧರಾತ್ರಿಯಲ್ಲಿ ಕನಸು ಕಾಣುತ್ತಿರುವ ಆ ನಿನ್ನ ಕನಸಿನ ರಾಜ ನಾನಾಗಿ ಬಂದು ಬಲಾತ್ಕಾರದಿಂದಾದರೂ ನೀನು ದೇವನ ಸ್ಪರ್ಶ ಮಾಡದಿದ್ದರೆ ನನ್ನ ಹೆಸರು ಪ್ರತಾಪ್ ಚೇಮಣೇಲ. ಏ!
ರೇವತಿ, ರೇವತಿ!
ಛೀ, ಈ ರೇವಣ ಸಿದ್ಧ ಮರಳಿ ಏಕೆ ಬಂದ? ನಾನು ಇಲ್ಲಿಂದ ಹೋಗುವುದಾದ್ರೆ ಹೇಗೆ? ಇಲ್ಲೇ ಮರೆಯಲ್ಲಿ ನಿಂತು ಹೋದರಾಯ್ತು.
ರೇವತಿ, ಬ್ಯಾಟ್ರಿ ಏನಾದರೂ ಕೊಡೆ, ಬಹಳ ಕತ್ತಲವಿದೆ. ಅವಳು ಮಲಗಿದ್ದಾಳೇನೋ, ನಾನೇ ಹೋಗಿ ತೆಗೆದುಕೊಂಡು ಬಂದರಾಯ್ತು. ಏ, ಯಾರ್ಲೇ ನೀನು? ನನ್ನ ಮನೆಗೆ ಬಂದ ಈ ರಾತ್ರಿ ಹೊತ್ತಿನಲ್ಲಿ? ಹೇಳಲೇ, ಹೇಳು.
ಕೈ ಬಿಡ ಮಗಳೇ. ರಾತ್ರಿ ಹೊತ್ತಿನಲ್ಲಿ ನಿನ್ನ ಮನೆಗೆ ಏಕೆ ಬಂದಿರುತ್ತಾರೆ? ಏ, ಆ ನಿನ್ನ ಹೆಂಡತಿ ಬಾ ಎಂದಿದ್ದಳು, ಅದಕ್ಕೆ ಬಂದೆ.
ಲೇ ಪ್ರತಾಪ,
ಏ ರೇವಣ ಸಿದ್ಧ, ಯಾಕೆ ಕಿರ್ಚುತ್ತಾ ಇದೆ? ಇದುವರೆಗೆ ನನ್ನಿಂದ ಸುಖ ಅನುಭವಿಸಿದಳವ ಆ ನಿನ್ನ ಹೆಂಡತಿನಿ ಕೇಳು, ಹೇಳುತ್ತಾಳೆ.
ಏನಂದಲೇ ಮಗನ? ನನ್ನ ಹೆಂಡತಿ ನಿನ್ನಿಂದ ಸುಖ ಅನುಭವಿಸಿದಳ? ರೇವತಿ, ರೇವತಿ, ರೇವತಿ!
ನೀವು ಹೊಲಕ್ ಹೋಗ್ಲಿಲ್ವಾ?
ಇಲ್ಲ, ಯಾಕೆ? ಆ ಕಳ್ಳರಿಂದ ಆಡುವ ನಿಮ್ಮ ರತಿ ಕ್ರೀಡೆ ಆಟ ಅರ್ಧಕ್ಕೆ ನಿಂತು ಹೋಯ್ತು ಎಂದೆಯಾ?
ಸ್ವಾಮಿ, ಏನ್ ಹೇಳ್ತಿದ್ದೀರಾ ನೀವು?
ಸತ್ಯವನ್ನೇ ಹೇಳುತ್ತಿದ್ದೇನೆ. ಯಾರಿವನು?
ಪ್ರತಾಪ ಅಲ್ಲ ಸ್ವಾಮಿ, ಇವನು ಹೇಗೆ ಇಲ್ಲಿಗೆ ಬಂದ?
ವಾವ್, ಒಳ್ಳೆಯ ನಾಟಕ ಮಾಡ್ತೆ ಕಣೆ ನೀನು. ಮೈದನ ಬೆಂಗಳೂರಿಗೆ ಹೋಗಿದ್ದಾನೆ, ಗಂಡ ಹೊಲಕ್ಕೆ ಹೋಗಿದ್ದಾನೆ. ರಾತ್ರಿ 10ರ ಮೇಲ್ಪಟ್ಟು ಮನೆಗೆ ಬಾ ಅಂತ ಹೇಳಿ, ಏ ಗಂಡನ ಕೈಯಲ್ಲಿ ಸಿಕ್ಕಾಕಿಕೊಂಡ ನಂತರ ಈ ರೀತಿ ಕೇಳ್ತಾ ಇದೆಯಲ್ಲ.
ಏ ಪ್ರತಾಪ್, ಏನು ಅಂದ್ಯ ನೀನು?
ರೇವತಿ, ಮಾಡುವುದೆಲ್ಲ ಮಾಡಿ ಮತ್ತೆ ಅವನ ಮೇಲೆ ಕೈ ಎತ್ತಲು ಹೋಗುವ್ಯಾ?
ಸ್ವಾಮಿ,
ನೋಡು ರೇವಣ ಸಿದ್ಧ, ನಾನು ನಿನ್ನ ಹೆಂಡತಿಗೆ ಎಷ್ಟು ಹೇಳಿದ್ರು ಕೇಳಲಿಲ್ಲ.
ಅಕ್ಕಪಕ್ಕದ ಜನ ಎದ್ದರೆ ತೊಂದರೆ ಆಗಬಹುದು, ಮತ್ತೆ ಯಾವಾಗಲಾದ್ರೂ ಟೈಮ್ ಸಿಕ್ಕ ಕೂಡೋಣಂತ ಕೈಯಲ್ಲಿ ಕಡ್ಡಿ ಕೊಟ್ಟು ಹೇಳಿದೆ. ಇವಳು ನನ್ನ ಮಾತು ಕೇಳದೆ ಇವತ್ತೇ ನನ್ನ ಮೈದನಿಲ್ಲ, ನನ್ನ ಗಂಡನೂ ಇಲ್ಲ, ಮನೆಯಲ್ಲಿರುವ ಲೈಟ್ಗಳನ್ನು ತೆಗೆದು ಬಿಡುತ್ತನು, ಕತ್ತಲಲ್ಲಿ ಬಂದು ಮನೆ ಸೇರಿಕೊಂಡು ಬಿಡಂದಳು. ಇವಳ ಮಾತು ಕೇಳಿ ಬಂದು ನಾನು ಅಪಾಯದಲ್ಲಿ ಸಿಕ್ಕಂತಾಯಿತು. ನೋಡು ರೇವತಿ, ಕದ್ದು ಮಾಡೋ ಕೆಲಸ ಒಂದಲ್ಲ ಒಂದಿನ ಬೈಲಿಗೆ ಬೀಳಲೇಬೇಕು. ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ಇವತ್ತಿನಂತ ಆನಂದ ಮತ್ಯಾವತ್ತೂ ಆಗಿಲ್ಲ. ಬರ್ತೀನಿ ರೇವಣಸಿದ್ದ, ಗುಡ್ ಬೈ.
ಲೇ, ನಿಂತ್ಕೊಳ್ಳೋ ಬಂಡ.
ನೀವು ಮಾತ್ರ ಅವನ ಮಾತನ್ನು ಕೇಳಬೇಡಿ. ಅವನಿಗೆ ಮನೆಯೊಳಗೆ ಹೇಗ್ ಬಂದ ಎಂಬುದು ನನಗೆ ಗೊತ್ತಿಲ್ಲ ರೀ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ.
ನಿನಗೆ ಹೆಂಗ್ ಗೊತ್ತಾಗುತ್ತೆ? 5 ನಿಮಿಷ ಕಾಲ ಕಳೆಯುವುದನ್ನು ಬಿಟ್ಟು ತಾಸೋ 2 ತಾಸು ಅವನನ್ನು ಅಪ್ಪಿ ಅವನ ನೆತ್ತಿಗೆರೆದ ಕಾಮದ ಬಿತ್ತು ಕಳೆ ಕತ್ತಿನ ಕೆಳಗೆ ಇದ್ದಿದ್ದರೆ ಗೊತ್ತಾಗುತ್ತಿತ್ತು ನಿನಗೂ ಅವನು ಯಾತಕ್ಕೆ ಬಂದಿದ್ದಾನೆ ಅಂತ.
ಬಿಡಿ ಸ್ವಾಮಿ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ನಿಮ್ಮ ಕೈಯಿಂದ ಈ ರೀತಿ ಅಣಕಿಸಿ ಮಾತನಾಡಿಸಿಕೊಳ್ಳುವಂತ ಹೆಣ್ಣು ನಾನಲ್ಲ ಸ್ವಾಮಿ, ನಾನಲ್ಲ.
ಹೌದು ರೇವತಿ, ಗಂಡನನ್ನು ಹೊಲಕ್ಕೆ ಕಳಿಸಿ ಮಿಂಡನನ್ನು ಮನೆಗೆ ಕರೆಯಿಸಿ ಆ ನಿನ್ನ ಚಕ್ಕಂದ ಆಡುವ ನಿನ್ನ ಆಟ.
ನನ್ ಮೇಲೆ ನಿಮ್ ಕೋಪ ಬಂದಿದ್ರಿ ನನ್ನ ಕತೆ ಚಿಕ್ಕಿ ಸಾಯಿಸ್ಬೇಡಿ. ಆದ್ರೆ ಗಂಡನನ್ನು ಬಿಟ್ಟು ಮಿಂಡನಿಗೋಸ್ಕರ ಅಲ್ಪ ಕಾರ್ಯಕ್ಕಾಗಿ ಮಾನ ಮರ್ಯಾದೆಯನ್ನು ಬಿಟ್ಟು ಮಾನಗೆಟ್ಟ ಹೆಣ್ಣಾಗಿ ಬದುಕುವ ಹೆಣ್ಣು ನಾನಲ್ಲ ರೀ, ನಾನಲ್ಲ.
ಶಬಾಷ್ ರೇವತಿ, ಶಬಾಷ್. ಮಾನ ಮರ್ಯಾದೆ ಎಂಬ ಪದದ ಅರ್ಥವಾದರೂ ಗೊತ್ತೇನೆ ನಿನಗೆ? ಒಂದು ವೇಳೆ ಮಾನ ಎಂದರೇನು ಮರ್ಯಾದೆ ಎಂದರೇನು ಎಂಬ ಪದದ ಅರ್ಥ ನಿನಗೆ ಗೊತ್ತಿದ್ದರೆ ಈ ನಿನ್ನ ಗಂಡನ ಕಣ್ಣು ತಪ್ಪಿಸಿ ಆ ನಿನ್ನ ಕಳ್ಳದಿಂದ ಆಡುವ ಆಟಕ್ಕೆ ನೀನು ಕೈ ಹಾಕುತ್ತಿರ್ಲಿಲ್ಲ.
ಸ್ವಾಮಿ, ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಹಿರಿಯರ ಸಮ್ಮುಖದಲ್ಲಿ ನಿಮ್ಮ ಕೈ ಹಿಡಿದು ನಿಮ್ಮ ಜೊತೆ ಸಪ್ತಪದಿ ತುಳಿದಿರೋ ನಾನು ನಿಮಗೆ ದ್ರೋಹ ಬಗೆಯೋದಕ್ಕೆ ಸಾಧ್ಯನಾ? ಇಲ್ಲ ರೀ, ನಾನು ಈ ಕೆಟ್ಟ ಕಾರ್ಯಕ್ಕೆ ಕೈ ಹಾಕಿಲ್ಲ ರೀ. ಈ ಮಾತನ್ನು ನಿಮ್ಮ ಪಾದದ ಮೇಲೆ ಆಣೆ ಮಾಡಿ ಹೇಳ್ತೀನಿ.
ಹೌದಾ? ಹಾಗಾದರೆ ಅವನೇಕೆ ನಮ್ಮ ಮನೆಗೆ ಬಂದ? ನಮ್ಮ ಮನೆಯಲ್ಲಿ ಗಂಡಸರು ಇಲ್ಲ ಎಂಬ ಸುದ್ದಿ ಅವನಿಗೆ ಹೇಗೆ ಗೊತ್ತಾಯ್ತು? ನೀನು ಹೇಳಿ ಕಳಿಸಿದ ಮೇಲೆ ತಾನೇ ಅವನಿಗೆ ಗೊತ್ತಾಗಿದ್ದು.
ನಾನ್ಯಾಕೆ ಅವನಿಗೆ ಬಾ ಅಂತ ಹೇಳಲಿ? ಈ ನನ್ನ ದೇಹ ಈ ನನ್ನ ದೇವರಿಗೆ ಮೀಸಲು ವಿನಃ ಅಂತ ದುಷ್ಟ ಕಾಮಕನಿಗಲ್ಲ. ಆ ಕಾಮಕ ಯಾವುದೋ ಒಂದು ಕುತಂತ್ರ ಮಾಡ್ತಾ ಇದ್ದಾನೆ. ಆ ನೀಚನ ಕುತಂತ್ರಕ್ಕೆ ಸಿಲುಕಿ ಈ ನಮ್ಮ ಕುಟುಂಬವನ್ನು ಹಾಳು ಮಾಡಿಕೊಳ್ಬೇಡಿ. ನಿಮ್ ಕಾಲಿಗೆ ಬಿದ್ದು ಬೇಡಿಕೊಳ್ತೀನಿ.
ಸಾಕು ಮಾಡು ನಿನ್ನ ವೇದಾಂತ. ನೀನು ಕಲಿತವಳು ನಿನ್ನ ಗಂಡ ಕಲಿಯಲಾರದೆಂದು ತಾನೇ ನೀನು ಅವನ ಮೇಲೆ ಮನಸ್ಸು ಮಾಡಿದ್ದು. ಇನ್ನು ಮುಂದೆ ನನ್ನ ನಿನ್ನ ಗಂಡ ಹೆಂಡತಿಯ ಸಂಬಂಧ ಇಲ್ಲಿಗೆ ಕಳೆದು ಹೋಯಿತು. ನನ್ನ ಮನೆಯನ್ನು ಬಿಟ್ಟು ಇಲ್ಲಿಂದ ತೊಲಗು.
ಬಿಡರಿ, ಹಾಗೆಲ್ಲ ಮಾತಾಡ್ಬೇಡಿ. ನೀವು ಕಟ್ಟಿದ ಈ ತಾಳಿ, ಈ ಹಣೆ ಮೇಲಿನ ಕುಂಕುಮ, ಕೈಯಲ್ಲಿರೋ ಹಸಿರು ಬಳೆ, ಮೂಗಿನಲ್ಲಿರೋ ಮೂಗುತಿ, ಕಾಲರಿರೋ ಕಾಲುಂಗುರು, ನಾನು ಯಾವುದೇ ತಪ್ಪು ದಾರಿಯಲ್ಲಿ ನಡೆದಿಲ್ಲ ಅಂತ ಇವೆಲ್ಲನೂ ಸಾಕ್ಷಿ ಹೇಳುತ್ತದೆ. ದಯವಿಟ್ಟು ದಯವಿಟ್ಟು ನನ್ನ ಮಾತನ್ನು ಕೇಳಿ ಸ್ವಾಮಿ.
ನಿನ್ನ ಮಾತು ನನ್ನ ಮಾತು ಕೇಳುವುದಕ್ಕೆ ನಾನ್ಯಾರು? ಇನ್ನು ಮುಂದೆ ನೀನು ಈ ರೈತ ರೇವಣ ಸಿದ್ಧನ ಹೆಂಡತಿ ಅಲ್ಲ, ಆ ಕೋಟ್ಯಾಧಿಪತಿ ಪ್ರತಾಪನ ಪ್ರೇಯಸಿ. ಹೋಗಿ ಹೇಳು ನಿನ್ನ ಮಾತನ್ನು ಅವನ ಮುಂದೆ.
ಬಿಡಿ ಸ್ವಾಮಿ,
ಮರ್ಯಾದೆಯಿಂದ ತೊಲಗು ಇಲ್ಲಿಂದ.
ಬೇಡಿ. ನನ್ನ ಮೈದನ ಬರೋವರೆಗಾದ್ರೂ ಈ ಮನೆಯಲ್ಲಿರುವುದಕ್ಕೆ ನನಗೆ ಅವಕಾಶ ಮಾಡಿಕೊಡಿ. ನಿಮ್ಮ ಹೆಂಡತಿಯಾಗಿ ಅಲ್ದಿದ್ರು ಕೂಡ ಈ ಮನೆ ಹಾಳಾಗಿ ಬಿದ್ದಿರ್ತೀನಿ.
ಹೊಲಸು ಹೆಣ್ಣು. ನನ್ನ ತಮ್ಮ ರಾಯ ನಾಲ್ಕಾರು ಜನರ ಮಧ್ಯೆ ಮರ್ಯಾದೆ ಇಟ್ಟುಕೊಂಡು ತಿರುಗಿದವನು. ರಾಯಣ್ಣನ ಅತ್ತಿಗೆ ಶ್ರೀಮಂತರ ಸೂಳೆ ಎಂದು ಗೊತ್ತಾಗಿ ನನ್ನ ತಮ್ಮನ ಮರ್ಯಾದೆ ಹೋಗೋಕ್ಕಿಂತ ಮುಂಚೆ ನೀನು ಎಲ್ಲಾದರೂ ಹೋಗಿ ವಿಷ ಕುಡಿದು ಸಾಯಿ.
ಆಯ್ತು ಸ್ವಾಮಿ, ಆಯ್ತು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡುತ್ತಿ ನನ್ನ ಮೇಲೆ ಸಂಶಯದ ಸುಳಿ ಗಾಳಿಯನ್ನು ಕಟ್ಟಿ ಆ ದುಷ್ಟನ ಮಾತಿನಿಂದ ನನ್ನನ್ನು ಮನೆಯಿಂದ ಹೊರ ಹಾಕ್ತಾ ಇದ್ದೀರಲ್ಲ, ಇವತ್ತಲ್ಲ ನಾಳೆ ಆದ್ರೂ ಸತ್ಯ ಏನಂತ ಗೊತ್ತಾದ್ಮೇಲೆ ನಾನು ಎಂಥವಳು ಅಂತ ನಿಮಗೆ ತಿಳಿಯೋವರೆಗೂ ನಾನ್ ಮಾತ್ರ ನಿಮಗೆ ಮುಖವನ್ನು ತೋರಿಸೋದಿಲ್ಲ. ಆದ್ರೆ ನೀವು ಕಟ್ಟಿದ ಮಾಂಗಲ್ಯನ ಬಿಚ್ಚಿಕೊಡುವಂತ ಮಾತ್ರ ಕೇಳಬೇಡಿ. ನಿಮ್ ಕೈ ಮುಗಿತೇನೆ.
ತಾಳಿ ನೀನೇ ನನಗೆ ಬೇಡವಾದ ಮೇಲೆ ನಿನ್ನ ಕೊರಳಲ್ಲಿರುವ ತಾಳಿ ನನಗೇಕೆ ಬೇಕು? ತೊಲಗು ಇಲ್ಲಿಂದ.
ಸ್ವಾಮಿ,
ಹೆಣ್ಣಿನ ಬಾಳೆ ದಾಟಿಯವ ಏನ ಕಾಣುವುದೈತಿ, ಮನಾಗ ಹೋಗು ತನಕ ಕಣ್ಣೀರ ಹಾಕಿ ಸಾಯುವುದೈತಿ, ಮರ ಮರ ಮರಿಗೆ ಸಾಯುವುದೈತಿ. ಹೆಣ್ಣಿನ ಬಾಳೆ ದಾಟಿಯವ್ವ ಏನ ಕಾಣುದೈತಿ, ಹೆಣ್ಣಿನ ಬಾಳೆ ದಾಟಿಯವ್ವ ಏನ ಕಾಣುದೈತಿ, ಮನಾಗ ಹೋಗು ತನಕ ಕಣ್ಣೀರ ಹಾಕಿ ಸಾಯುದೈತಿ, ಮರ ಮರ ಮರಿಗೆ ಸಾಯುದೈತಿ, ಮರ ಮರ ಮರಿಗೆ ಸಾಯುದೈತಿ.
ಹೋಗು ರೇವತಿ, ಹೋಗು. ಎಂತ ಮೋಸಗಾರತಿ ನನ್ನ ಹೆಂಡತಿ! ಗಂಡನ ಎದುರಿಗೆ ನೀನೇ ನನ್ನ ಪಾಲಿನ ದೇವರೆಂದು ಬಣ್ಣ ಬಣ್ಣದ ಮಾತುಗಳನ್ನಾಡಿ ದೇಹ ಸುಖಕ್ಕಾಗಿ ಮತ್ತೊಬ್ಬರನ್ನು ಬಯಸುವ ನಿಮ್ಮಂತ ಕಾಮಿಷ್ಟರನ್ನು ಕಂಡು ಬರೆದಿರಬಹುದು ಕವಿಗಳು. ನೀನು ಮೋಸ ಮಾಡಿದ್ದೆ ಅಂದರೆ ರೇವತಿ, ನಿನಗೆ ಒಳ್ಳೆಯದಾಗುವುದಿಲ್ಲ ರೇವತಿ, ನಿನಗೆ ಒಳ್ಳೆಯದಾಗುವುದಿಲ್ಲ ರೇವತಿ, ನಿನಗೆ ಒಳ್ಳೆಯದಾಗುವುದಿಲ್ಲ. ನೀನು ಕಾಮ ಪಿಸಾಚಿ ರೇವತಿ, ನೀನು ಕಾಮ ಪಿಸಾಚಿ ರೇವತಿ, ರೇವತಿ, ಕಾಮ ಪಿಸಾಚಿ ರೇವತಿ.